Trump ಅಧಿಕಾರ ಸ್ವೀಕರಿಸಿದ್ದ ಹಾಗೇನೆ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡ್ತಾ ಇದ್ದಾರೆ.
ತನ್ನ ದೇಶದ ಮೇಲಿನ ಆರ್ಥಿಕ ಹೊರೆಯನ್ನು ಇಳಿಸೋದಕ್ಕೂ ಸಹ ಅವರ ಒಂದು ಉದ್ದೇಶ. ಆ ಒಂದು ನೀತಿಯ ಬಗ್ಗೆ ನಾವು ಯಾವುದೇ ತಪ್ಪು ಅಂತ ಹುಡುಕೋಕ್ಕಾಗಲ್ಲ.
ಭಾರತೀಯರವರ ಆ ರೀತಿ ಕಳ್ಸಿದ ಕಾರಣ ಏನು?
ಆ ಕಳಿಸಿದ ರೀತಿ ಇದೆಯಲ್ಲ, ಅದು ಸ್ವಲ್ಪ ನಮಗೆ ಇಷ್ಟ ಆಗುದಿಲ್ಲ.
ಅದೇ ಸೇನಾ ವಿಮಾನವನ್ನ ಬಳಸೋದಕ್ಕೆ ಪರ್ಟಿಕ್ಯುಲರ್ ರೀಸನ್ ಏನಾದ್ರೂ ಇದೆಯಾ ಅಥವಾ ಈ ಹಿಂದೂ ಕೂಡ ಬಳಸಿದ್ರ?
ಸೇನಾ ವಿಮಾನಗಳಲ್ಲಿ ಕಳಿಸಿರೋದಿಲ್ಲ, ಅದು ಹೆಚ್ಚು ಸೌಲಭ್ಯ ಇರೋದಿಲ್ಲ, ಖರ್ಚು ಜಾಸ್ತಿನೇ. ಅಕ್ರಮ ವಲಸೆಗಾರನ ಟ್ರೀಟ್ ಮಾಡೋದೇ ಹೀಗೆ ಅನ್ನೋ ಒಂದು ಸೂಚನೆಯನ್ನು ಕೊಟ್ರ ಇದನ್ನ ದೊಡ್ಡ ಸುದ್ದಿ ಮಾಡಿಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಅಮೆರಿಕದಲ್ಲಿ Trump two point O, Trump ಅಧಿಕಾರ ಸ್ವೀಕರಿಸ್ತಿದ್ದ ಹಾಗೇನೆ ತುಂಬಾನೇ ಅಗ್ರೆಸಿವ್ ಮೋಡ್ನಲ್ಲಿದ್ದಾರೆ. ಅಧಿಕಾರ ಸ್ವೀಕಾರ ಮಾಡೋದಕ್ಕೂ ಮುನ್ನ ಅಂದ್ರೆ ಚುನಾವಣಾ ಪ್ರಚಾರದ ಟೈಮ್ನಲ್ಲಿ ತುಂಬಾನೇ ಅಬ್ಬರಿಸಿ ಬೊಬ್ಬಿರ್ದಿದ್ರು. ಅಮೆರಿಕಕ್ಕೋಸ್ಕರ ನಾನು ಏನ್ ಮಾಡೋದಕ್ಕೂ ಕೂಡ ಸಿದ್ಧ, ಅದರಲ್ಲಿ ಪ್ರಮುಖವಾಗಿ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡ್ತೀನಿ, ಹಾಗೇನೆ ಮ್ಯಾಗಾ ಅಂದ್ರೆ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್, ನನ್ನ ದೇಶವನ್ನ ನಾನು ಗ್ರೇಟ್ ಮಾಡೋದಕ್ಕೆ ಯಾವುದೇ ರೀತಿ ಸಂಕಲ್ಪವನ್ನ ತೊಡೋದಕ್ಕೂ ಕೂಡ ಸಿದ್ಧ, ಮುಲಾಜಿಲ್ಲದೆ ಕ್ರಮವನ್ನ ಕೈಗೊಳ್ತೀನಿ ಅಂತ ಹೇಳಿ ಅಬ್ಬರಿಸಿ ಬೊಬ್ಬಿರ್ದಿದ್ರು. ಯಾವಾಗ ಅಧಿಕಾರವನ್ನ ಸ್ವೀಕರಿಸಿದ್ರೋ ಬಿರುಗಾಳಿ ಹಾಗೆ ಬಂದಂತಹ ಟ್ರಂಪ್ ಪ್ರತಿಯೊಂದು ಅವ್ರೇನು ಚುನಾವಣಾ ಪ್ರಚಾರದ ಟೈಮ್ನಲ್ಲಿ ಹೇಳಿದ್ರು ಆ ಎಲ್ಲಾ ಕ್ರಮಗಳನ್ನು ಕೂಡ ಕೈಗೊಳ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಂತ ಹೇಳಿದ್ರೆ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡ್ತಾ ಇದ್ದಾರೆ. ಸಿರಿಯಾ ಆಗಿರ್ಬೋದು, ಇರಾಕ್ ಆಗಿರ್ಬೋದು, ಆಫ್ರಿಕನ್ ಕಂಟ್ರಿ, ಇನ್ನು ಭಾರತದ ವಿಚಾರದಲ್ಲೂ ಕೂಡ ಯಾವುದೇ ಮುಲಾಜಿಲ್ಲದೆ ಅಕ್ರಮ ವಲಸಿಗರನ್ನ ಅಂದ್ರೆ ಎಲ್ಲಿಗಲ್ ಇಮಿಗ್ರೆಂಟ್ಸ್ ನ ಅವರವರ ದೇಶಕ್ಕೆ ಕಳಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ MAGA make America great again ಮಾಡೋದಕ್ಕೋಸ್ಕರ ನಾನು ಯಾವುದೇ ರೀತಿ ಒಂದು ಸ್ಟೆಪ್ ತಗೊಳ್ಳೋಕ್ಕೂ ಕೂಡ ಸಿದ್ಧ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಗಾಗಲೇ ಗ್ರೌಂಡ್ ವರ್ಕ್ ನ ಕೂಡ ಮಾಡ್ಕೊಳ್ತಿದ್ದಾರೆ. ಹಾಗೆ ಕೆಲವೊಂದು ದೇಶಗಳ ಮೇಲೆ ಟ್ಯಾರಿಫ್ ನ ನಿರ್ಧಾರ ಮಾಡೋದಕ್ಕೆ, ಹಾಗೆ ಯು ಎಸ್ ಏಡ್ ನ ಕೂಡ ಅದಕ್ಕೂ ಕೂಡ ಕತ್ರಿ ಹಾಕಿದ್ದಾರೆ. ಹಾಗಾದ್ರೆ ಈಗ ಟ್ರಂಪ್ ಏನು ಇವರೀಗ ಬಿರುಗಾಳಿ ರೀತಿ ಬಂದ್ರು, ಎಲ್ಲಾ ರೀತಿಯಲ್ಲೂ ಕೂಡ ಅನ್ಪ್ರಿಡಿಕ್ಟೇಬಲ್, ತುಂಬಾ ಖಡಕ್ ನಿರ್ಧಾರವನ್ನ ಏನ್ ಕೈಗೊಳ್ತಿದ್ದಾರಲ್ಲ, ಇದು ಜಾಗತಿಕವಾಗಿ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ, ಹಾಗೇನೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಅಂಡ್ ವೆರಿ ಇಂಪಾರ್ಟೆಂಟ್ ಭಾರತದ ಮೇಲೆ ಇದು ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ. ಟ್ರಂಪ್ ಅವರ ಈ ಒಂದು ಅನಿರೀಕ್ಷಿತ ನಿರ್ಧಾರ ಅಥವಾ ಮುಲಾಜಿಲ್ಲದೆ ತೆಗೆದುಕೊಳ್ಳುವಂತಹ ನಿರ್ಧಾರ ಭಾರತ ಮತ್ತು ಅಮೆರಿಕದ ಬಾಂಧವ್ಯದ ಮೇಲೆ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಆಗುತ್ತಾ, ಅಥವಾ ಮೋದಿ ಹಾಗೂ ಟ್ರಂಪ್ ಸ್ನೇಹ ಏನಿದೆಯಲ್ಲ ಅವರ ಮೊದಲ ಅವಧಿಯಲ್ಲಿ ತುಂಬಾನೇ ಉತ್ತಮ ಬಾಂಧವ್ಯ ಇತ್ತು, ಈಗ ಅದೇ ರೀತಿ ಬಾಂಧವ್ಯ ಮುಂದುವರಿಯುತ್ತಾ ಅಥವಾ ಏನಾದ್ರೂ ಬಿರುಕು ಮೂಡುತ್ತಾ? ಓವರ್ ಆಲ್ ಟ್ರಂಪ್ನ ಈ ಒಂದು ಟೂ ಪಾಯಿಂಟ್ ಓ ಸರ್ಕಾರದ ರೀತಿ ನೀತಿಗಳು ಯಾವ ರೀತಿ ಇಂಪ್ಯಾಕ್ಟ್ ಬೀರುತ್ತೆ, ಎಲ್ಲಾ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗಿದ್ದಾರೆ ಚಿಂತಕರು, ಲೇಖಕರು, ಇತಿಹಾಸ ತಜ್ಞರು, ಹಾಗೆ geo political expert professor Prem Shekar ಅವರು. ಮೊದಲೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. Sir, welcome to the show sir.
ಹ್ಮ್ ನಮಸ್ತೆ ಮ್ಯಾಮ್.
ಸರ್, ನಿಮ್ಗೊತ್ತು ಜಿಯೋ ಪೊಲಿಟಿಕಲ್ ವಿಚಾರ ನೀವು ತುಂಬಾ ನಮ್ಗಿಂತನೂ ಕೂಡ ತುಂಬಾ ಹತ್ತಿರದಿಂದ ಬಲ್ಲವರು, ಅದನ್ನ ಆಳ ಅಗಲವನ್ನ ಬಲ್ಲವರು. So straight away my question is ಏನಂತ ಹೇಳಿದ್ರೆ, ಇವಾಗ ಅಕ್ರಮ ವಲಸಿಗರನ್ನ ಟ್ರಂಪ್ ಗಡಿಪಾರು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡೋದ್ರ ಜೊತೆ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಭಾರತದ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಕೂಡ ಈಗಾಗಲೇ ಗೇಟ್ ಪಾಸ್ ಕೊಟ್ಟಿದ್ದಾರೆ. ನೂರ ನಾಲ್ಕು ಜನ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಭಾರತಕ್ಕೆ ಬಂದಿದ್ದಾರೆ. ಸೊ ನೀವು ಸರ್ ಈ ಒಂದು Donald Trump ಅವರ ಅಕ್ರಮ ವಲಸಿಗ ಈ ನೀತಿಯನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ನೋಡಿ, Donald Trump ಅವರ ಮ್ಯಾಗ, ನೀವು ಹೇಳಿದ್ರಲ್ಲ ಪ್ರಾರಂಭದಲ್ಲಿ, make America great again, ಈ ಒಂದು ವ್ಯಾಪಕ ಯೋಜನೆಯ ಒಂದು ಮಹತ್ತರ ಭಾಗ ಇದು, ಅಕ್ರಮ ವಲಸಿಗರನ್ನ ಅಮೆರಿಕದಿಂದ ಹೊರಗೆ ಹಾಕೋದು.
Yes, ಓಕೆ.
ಅಕ್ರಮ ವಲಸಿಗರ ಮೇಲೆ ಟ್ರಂಪ್ ಅವರಿಗೆ ಯಾಕೆ ಇಷ್ಟೊಂದು ಕೋಪ ಅಂತ ಹೇಳಿದ್ರೆ, ಅವರ ಅಭಿಪ್ರಾಯದಲ್ಲಿ ಮತ್ತೆ ಅಂಕಿ ಅಂಶಗಳು ಸಹ ಹೇಳೋ ಪ್ರಕಾರ, ಮುಖ್ಯವಾಗಿ ಲ್ಯಾಟಿನ್ ಅಮೆರಿಕಾದಿಂದ ಬಂದಂತಹ ಅಕ್ರಮ ವಲಸಿಗರು ಅಮೆರಿಕದಲ್ಲಿ ವಿವಿಧ ಬಗೆಯ ಅಪರಾಧಗಳಿಗೆ ಕಾರಣ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಒಂದು ಅಮೆರಿಕನ್ ಸಮಾಜ ಮತ್ತು ಅರ್ಥವ್ಯವಸ್ಥೆಗೆ ಅವರೊಂದು ಹೊರೆ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಕಾರಣಕ್ಕಾಗಿ ಅಮೆರಿಕ ಈಗ ಒಂದು ಆರ್ಥಿಕವಾಗಿ ಆ ಹಿಂದೆ ಇದ್ದಷ್ಟು ಬಲಿಷ್ಠವಾಗಿಲ್ಲದ ಕಾರಣ ತನ್ನ ದೇಶದ ಮೇಲಿನ ಆರ್ಥಿಕ ಹೊರೆಯನ್ನ ಇಳಿಸೋದಕ್ಕೂ ಸಹ ಮತ್ತೆ ಅಮೆರಿಕನ್ ಸಮಾಜವನ್ನ ಅಪರಾಧ ಮುಕ್ತವನ್ನಾಗಿ ಮಾಡೋದಕ್ಕೋಸ್ಕರ ಈ ಒಂದು ಅಕ್ರಮ ವಲಸಿಗರನ್ನ ತಡೆಗಟ್ಟಬೇಕು ಅನ್ನೋದು ಅವರ ಒಂದು ಉದ್ದೇಶ.
ಹ್ಮ್ ಓಕೆ.
ಇನ್ಫ್ಯಾಕ್ಟ್ ಇಲ್ಲಿ ನಾವು ಪ್ರಮುಖ ಗಮನಿಸಬೇಕಾದದ್ದು, ಟ್ರಂಪ್ ವಲಸಿಗರ ಬಗ್ಗೆ ಯಾವುದೇ ವಿರೋಧ ಇಲ್ಲ ಅವರಿಗೆ. ಅಂದ್ರೆ ಕಾನೂನು ಬದ್ಧವಾಗಿ ಬರುವಂತ ವಲಸಿಗರ ಬಗ್ಗೆ ಅವ್ರು ಹೇಳಿದ್ದಾರೆ ಒಂದಕ್ಕಿಂತ ಹೆಚ್ಚು ನಮಗೆ ಉತ್ತಮ ಡಾಕ್ಟರ್, ಇಂಜಿನಿಯರ್, ಜೊತೆಯಲ್ಲಿ ತನ್ನ ಕೆಲಸವನ್ನ ಬಹಳ ಚೆನ್ನಾಗಿ ನಿರ್ವಹಿಸಬಲ್ಲ ಒಬ್ಬ ಹೋಟೆಲ್ ವೇಟರ್ ಸಹ ಕಾನೂನು ಬದ್ಧವಾಗಿ ಅಮೆರಿಕಕ್ಕೆ ಬಂದರೆ ನಾನು ಅದನ್ನ ಸ್ವಾಗತಿಸ್ತೀನಿ.
ಹ್ಮ್ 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 ಓಕೆ.
ನನಗೆ ಬೇಕು ಅಂದ್ರೆ ಯಾವುದೇ ಕೆಲಸ ಆಗಲಿ ಅದನ್ನ ಚೆನ್ನಾಗಿ ಮಾಡುವಂಥವ್ರು ನನಗೆ ಬೇಕು, ನನ್ನ ದೇಶಕ್ಕೆ ಬೇಕು, ನನ್ನ ದೇಶದ ಬೆಳವಣಿಗೆಗೆ, ಈ ದೇಶವನ್ನ ಗ್ರೇಟ್ ಮಾಡೋದಕ್ಕೆ ಮತ್ತೆ ಅಂಥವ್ರು ಬೇಕು ಅಂತ.
ಹ್ಮ್ ಹ್ಮ್
ಆದ್ರೆ ಎಲ್ಲರೂ ಬರಬೇಕಾದದ್ದು ಕಾನೂನು ಬದ್ಧವಾಗಿ ಅಂತ ಅವ್ರು ಹೇಳ್ತಾರೆ.
ಹಾಂ
ಜೊತೆಗೆ ಕಾನೂನು ಬದ್ಧವಾಗಿ ಬಾರದ ಮತ್ತು ಅಮೆರಿಕಾಗೆ ಏನೇನು ಪ್ರಯೋಜನವಿಲ್ಲದ ಹೊರೆಯೇ ಆಗುವಂತಹ ಹಲವು ಬಗೆಯಲ್ಲಿ ಆರ್ಥಿಕವಾಗಿ ಮತ್ತೆ ಸಮಾಜದಲ್ಲೂ ಸಹ ಅಂಥವ್ರು ಬೇಡ ಅಂತ ಅವರ ಅಭಿಪ್ರಾಯ. ಅದನ್ನ ನಾವು ಒಪ್ಕೋಬೇಕಾಗ್ತದೆ. ಈಗ ನಾವು ಇಂಡಿಯಾದಲ್ಲಿ ನಾವು ಮಾಡ್ತಾ ಇರೋದು ಅದನ್ನೇ ತಾನೆ. ಓಕೆ, ನಾವು ಅಕ್ರಮ ರೋಹಿಂಗ್ಯಾಗಳು, ಬಾಂಗ್ಲಾದೇಶಿಯರು, ಅವ್ರನ್ನ ಹೊರಗಾಕ್ಬೇಕು ಅಂತ ನಾವು ಸಹ ಏನೇನ ಕ್ರಮ ಕೈಗೊಳ್ತಾ ಇದ್ದೀವಲ್ವಾ.
ಎಸ್ ಎಸ್
ಕಾನೂನು ಬದ್ಧವಾಗಿ ಬಂದವ್ರ ಬಗ್ಗೆ ಹ್ಮ್ ನಮ್ಮದು ಸಹ ಏನು ತಕರಾರಿಲ್ಲ. ಅಮೆರಿಕಾದಲ್ಲೂ ತಕರಾರಿಲ್ಲ, ಯುರೋಪ್ನಲ್ಲೂ ತಕರಾರಿಲ್ಲ.
ಹ್ಮ್
ಮೊನ್ನೆ ನಮ್ಮ ಫಾರಿನ್ ಮಿನಿಸ್ಟರ್ ಜೈಶಂಕರ್ ಅವರು ಹೇಳಿದ್ರ ಇದು ಪಾರ್ಲಿಮೆಂಟ್ ನಲ್ಲಿ, ಎಸ್, ಅದು ಪ್ರತಿಯೊಂದು ದೇಶದ ಜವಾಬ್ದಾರಿ.
ಎಸ್
ತನ್ನ ದೇಶದ ಜನ ಮತ್ತೊಂದು ದೇಶಕ್ಕೆ ಅಕ್ರಮವಾಗಿ ಹೋಗಬಾರದು, ಅದನ್ನು ತಡಿಬೇಕು ಅನ್ನೋದು. ಸೊ ಹೀಗಾಗಿ ಟ್ರಂಪ್ ಮಾಡ್ತಾ ಇರೋದಿಲ್ಲ ಆ ಒಂದು ನೀತಿಯ ಬಗ್ಗೆ ನಾವು ಯಾವುದೇ ತಪ್ಪು ಅಂತ ಹುಡುಕೋಕ್ಕಾಗಲ್ಲ.
ಎಸ್
ಆದರೆ ನೀವು ಭಾರತದ ನೂರ್ನಾಲ್ಕು ಜನರನ್ನ ಕಳಿಸೋದ್ ಬಗ್ಗೆ ಹೇಳಿದ್ರಿ, ಆ ಕಳಿಸಿದ ರೀತಿ ಇದೆಯಲ್ಲ ಅದು ಸ್ವಲ್ಪ ನಮಗೆ ಇಷ್ಟ ಆಗೋದಿಲ್ಲ.
ಹ್ಮ್
ಭಾರತದ ಜನರನ್ನ ಮಾತ್ರ ಅವರು ಕೈಗೋಳ ಹಾಕಿ ಆ ಅಂತದ್ದು ಕಾಲಿಗೆ ಸರಪಳಿ ಹಾಕಿ ಕಳಿಸ್ಲಿಲ್ಲ. ಇದಕ್ ಮೊದಲೇ ಗ್ವಾಟೆಮಾಲಾ, ಹಾಂಡೋರಾಸ್, ಇವನ್ ಬೇರೆ ಬೇರೆ ದೇಶದ ಲ್ಯಾಟಿನ್ ಅಮೆರಿಕ ದೇಶದ ಈ ತರ ಜನರನ್ನು ಸಹ ಹಾಗೇನೆ ಕಳಿಸಿದ್ದಾರೆ. ಇವನ್ ಕೊಲಂಬಿಯಾ ಪ್ರೆಸಿಡೆಂಟ್ ಅದಕ್ಕೋಸ್ಕರ ಸಹ ಗಲಾಟೆ ಸಹ ಮಾಡಿದ್ರು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ನನ್ನ ಜನರನ್ನ ಗೌರವದ ಕಳಿಸ್ಕೋಬೇಕು ನಾನು, ನೀವು ಕಳಿಸೋದನ್ನ ನಾನು ಒಪ್ಪೋದಿಲ್ಲ ಅಂತ. ಅದು ಬೇರೆ ಕಥೆ ಆಯ್ತು. ಆಮೇಲೆ ಬೇ ಅದು ಆದ್ರೆ ಟ್ರಂಪ್ ನೋಡೋದು ಹೇಗೆ? ಅವರು ಕಾನೂನು ಬಾಹಿರವಾಗಿ ನಮ್ಮ ದೇಶಕ್ಕೆ ಬಂದಿದ್ದಾರೆ, ಹೀಗಾಗಿ ಅವರು ಅಪರಾಧಿಗಳು.
ಹ್ಮ್ ಹ್ಮ್
ಅಪರಾಧಿಗಳನ್ನ ಹೇಗೆ ಟ್ರೀಟ್ ಮಾಡಬೇಕು ಹಾಗೆ ನಾವು ಮಾಡ್ತೀವಿ, ಆಯ್ತಾ? ಇದು ಸರಿಯೋ ತಪ್ಪೋ, ವೆಲ್ it is subjective. ಆದ್ರೆ ನಾವು ಮೋದಿ ಅವರು, ಜೈಶಂಕರ್ ಅವರು ಟ್ರಂಪ್ ಸರ್ಕಾರದ ಜೊತೆ ಹೊಂದಿರುವಂತ ಒಂದು ಒಂದು ಒಳ್ಳೆಯ ಸಂಬಂಧದ ಒಂದು ಅದನ್ನ ಸು ಸದುಪಯೋಗ ಮಾಡಿಕೊಂಡು ಇನ್ನು ಮುಂದೆನೂ ಬರ್ತಾರೆ. ಈಗ ಹದಿನೆಂಟು ಸಾವಿರ ಇಲ್ಲೀಗಲ್ ಇಂಡಿಯನ್ ಇಮಿಗ್ರೆಂಟ್ಸ್ ಇದ್ದಾರಂತೆ.
ಹಾ ಎಸ್
ಈಗ ಬಂದಿರೋರು ಕೇವಲ ನೂರ ನಾಲ್ಕು ಮಾತ್ರ, ಇನ್ನೂ ಬರ್ತಾರೆ.
ಹ್ಮ್
ಅವರನ್ನ ಸರಿಯಾದ ರೀತಿಯಲ್ಲಿ ಕಳಿಸ್ಕೊಡಿ ಅಂತ ಒಂದು ಮಾತು ಕೇಳ್ಬೋದು. ಈ ನಮ್ಮ ಇಬ್ಬರು ನಾಯಕರ ಮಾತುಗಳನ್ನ ಟ್ರಂಪ್ ಮತ್ತೆ ಅವರ ಸಹಯೋಗಿಗಳು ಮನ್ನಿಸುವಂತಹ ಆ ಒಂದು ಔದಾರ್ಯವನ್ನ ಈಗಾಗಲೇ ತೋರಿಸಿದ್ದಾರೆ ಬೇರೆ ಬೇರೆ ವಿಷಯಗಳಲ್ಲಿ.
ಹ್ಮ್
ಈಗ ಇದ್ರಲ್ಲೂ ತೋರಿಸ್ತಾರೆ. ನಾವು ಪ್ರಯತ್ನ ಮಾಡಬೇಕು ಅಷ್ಟೇ. ಅದರ ಮೂಲಭೂತ ವಿಷಯ ಇದೆಯಲ್ಲ, ಅಕ್ರಮ ವಲಸಿಗರು ಅವರನ್ನ ಟ್ರಂಪ್ ಹೊರಗೆ ಹಾಕೋದು ತಪ್ಪಲ್ಲ. ಮತ್ತೆ ಆಕ್ಚುಲಿ ಆ ಬಗ್ಗೆ ನಾವು ಯಾವುದೇ ರೀತಿಯಲ್ಲಿ ತಪ್ಪನ್ನು ಹುಡುಕೋದು ಬೇಡ.
ನನಗೂ ಅನ್ಸ್ತು, ಒಂದು ವೈಯಕ್ತಿಕವಾಗಿ ಯೋಚನೆ ಮಾಡಿದಾಗ ಅವ್ರ ದೇಶ ಯಾವುದೇ ನಾಯಕನಿಗಾದ್ರೂ ಅವರ ದೇಶ ಫಸ್ಟ್ ಆಗುತ್ತೆ. ಸೊ ನಾನು ಈ ಕ್ವೆಶನ್ ಕೇಳ್ಬೇಕಂತ ಮಾಡಿದೆ, ನೀವೇ ಅಲ್ಲೇ ಹೇಳುವಾಗ್ಲೇ ಹೇಳಿದ್ರಿ.
ಹ್ಮ್ ಹ್ಮ್
ಭಾರತೀಯರವರ ಆ ರೀತಿ ಕಳ್ಸಿದ ಕಾರಣ ಏನು? ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಅಂದ್ರೆ ತನ್ನ ದೇಶ ವಿಚಾರಕ್ಕೆ ಯಾರೇ ಬಂದ್ರು ಅಕ್ರಮ ವಲಸಿಗರು ಅಂತ ಹೇಳಿದ್ರೆ ಅವರು ಕ್ರಿಮಿನಲ್ಸ್ ರೀತಿ ನಮ್ಗೆ ಅನ್ನೋದು ಅಮೆರಿಕದ ಒಂದು ವಾದ. ಇನ್ನೊಂದು ಕಡೆ ಸರ್, ಅವರು ಸೇನಾ ವಿಮಾನದಲ್ಲಿ ಕಳಿಸಿರೋ ಏನ್ ಸಂದೇಶ ಸಾರೋದ್ ಕೊಟ್ಟಿದ್ದಾರೆ ಅಂದ್ರೆ, ಅಕ್ರಮ ವಲಸಿಗರ ವಿಚಾರ ಅಂತ ಬಂದಾಗ ನಾನು ಯಾವುದೇ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೂ ಸಿದ್ಧ. ಸೇನಾ ವಿಮಾನಕ್ಕೆ ಆಬ್ವಿಯಸ್ಲಿ ಖರ್ಚು ವೆಚ್ಚಗಳು ಹೆಚ್ಚಾಗ್ತಾ ಹೋಗುತ್ತೆ.
ಹ್ಮ್
ನಾಗರಿಕ ವಿಮಾನನು ವಾಣಿಜ್ಯ ವಿಮಾನನು ಬಳಸಬಹುದಿತ್ತು. ಅದೇ ಸೇನಾ ವಿಮಾನವನ್ನ ಬಳಸೋದಕ್ಕೆ ಪರ್ಟಿಕ್ಯುಲರ್ ರೀಸನ್ ಏನಾದ್ರೂ ಇದೆಯಾ, ಅಥವಾ ಈ ಹಿಂದೂ ಕೂಡ ಬಳಸಿದ್ರ?
ಹ್ಮ್ ಆ, ಇದೊಂದು ತುಂಬಾ ಮುಖ್ಯವಾದಂತ ಪ್ರಶ್ನೆ ನೀವು ಕೇಳಿದ್ದು.
ಹ್ಮ್
ಹೌದು, I mean okay, ಅಕ್ರಮ ವಲಸಿಗರು ಅಕ್ರಮವಾಗಿ ಬಂದವರು ಅಪರಾಧಿಗಳು, ನೋ ಡೌಟ್ ಅದರಲ್ಲಿ.
ಹ್ಮ್
ಆದ್ರೆ ಅಪರಾಧಿಗಳನ್ನೆಲ್ಲ ಈ ರೀತಿಯಾಗಿ ಟ್ರೀಟ್ ಮಾಡ್ಬೇಕಾ ಅನ್ನೋದು ಪ್ರಶ್ನೆ. ಅದನ್ನ ಓಕೆ ನಾಯಕರು ಮಾತಾಡ್ಕೊಂಡು ತೀರ್ಮಾನ ಮಾಡಬೇಕು. ಈಗ ಆದದ್ದು ಆಗೋಯಿತು, ಇನ್ನು ಮುಂದೆ ಇದನ್ನ ಸರಿಯಾದ ರೀತಿಯಲ್ಲಿ ಆ I mean I mean ಆ ವಲಸಿಗರನ್ನ ಕಳಿಸ್ ವಾಪಸ್ ಕಳಿಸ್ಬೇಕು.
ಹ್ಮ್
ಈ ಬಗ್ಗೆ ಅಮೆರಿಕಾದ ಅಧ್ಯಕ್ಷರ ಜೊತೆ ಬೇರೆ ಬೇರೆ ದೇಶದ ನಾಯಕರು ಅವರು ಮಾತಾಡ್ಕೋಬೇಕು.
ಆ ಇಲ್ಲಿ ಆ ಸೇನಾ ವಿಮಾನದ ಬಗ್ಗೆ ನೀವು ಹೇಳಿದ್ರಿ, ಹೌದು, ಇದೇ ಮೊದಲನೇ ಸಲ ಅಲ್ಲ, ಇವನ್ ಭಾರತಕ್ಕೂ ಸಹ ಅಮೆರಿಕ ಭಾರತೀಯ ಅಕ್ರಮ ವಲಸೆಗಾರರನ್ನ ವಾಪಸ್ ಕಳಿಸಿರೋದು ಎರಡ್ ಸಾವಿರದ ಒಂಬತ್ತರಿಂದನೂ ಕಳಿಸ್ತಾನೆ ಇದ್ದಾರೆ.
ಹ್ಮ್
ಹತ್ತು ಸಾವಿರಕ್ಕೂ ಹೆಚ್ಚಿನ ಭಾರತೀಯರು ಈಗಾಗಲೇ ಬೈಡನ್ ಸರ್ಕಾರ ಇದ್ದಾಗ, ಒಬಾಮಾ ಸರ್ಕಾರ ಇದ್ದಾಗ, ಹಿಂದೆ ಟ್ರಂಪ್ ಸರ್ಕಾರ ಇದ್ದಾಗ ಭಾರತಕ್ಕೆ ಬಂದಿದ್ದಾರೆ.
ಹ್ಮ್
ಆಗೆಲ್ಲ ಈ ಕಮರ್ಷಿಯಲ್ ಫ್ಲೈಟ್ ಅಲ್ಲಿ ಕಳಿಸ್ತಾ ಇದ್ರು. ಓಕೆ, ಅಲ್ಲಿ ಒಂದು ಓಕೆ ಪ್ರಯಾಣಿಕರಿಗೆ ಒಂದು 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 ಒಳ್ಳೆ ಸೌಲಭ್ಯ ಇರ್ತಿತ್ತು.
ಓಕೆ
ಈ ಸರಕು ಸೇನಾ ವಿಮಾನಗಳಲ್ಲಿ ಕಳಿಸಿರೋದಿಲ್ಲ, ಅದು ಹೆಚ್ಚು ಸೌಲಭ್ಯ ಇರೋದಿಲ್ಲ, ಖರ್ಚು ಜಾಸ್ತಿನೇ. ಈ ಒಂದು ವಿಧಾನವನ್ನ ಅವರು ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ, ಅಕ್ರಮ ವಲಸೆಗಾರನ ಟ್ರೀಟ್ ಮಾಡೋದೇ ಹೀಗೆ ಅನ್ನೋ ಒಂದು ಸೂಚನೆಯನ್ನು ಕೊಟ್ರ ಇದನ್ನ ನಾವು ಇನ್ನೊಂದು ರೀತಿಯಲ್ಲಿ ನೋಡ್ಬೇಕಾಗ್ತದೆ.
ಹ್ಮ್ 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 ಹಾ
ನಾನು ಹೇಳಿದೆ, ಎರಡ್ ಸಾವಿರದ ಒಂಬತ್ತರಿಂದಲೂ ಇಂಡಿಯಾಕ್ಕೆ ಬರ್ತಾನೆ ಇದ್ದಾರೆ, ಅಮೆರಿಕನ್ಸ್ ಕಳಿಸ್ತಾನೆ ಇದ್ದಾರೆ ಕಮರ್ಷಿಯಲ್ ಫ್ಲೈಟ್ ನಲ್ಲೇ.
ಹ್ಮ್
ಓಕೆ, ಆದ್ರೆ ಅದು ಯಾವತ್ತೂ ಸುದ್ದಿ ಆಗ್ಲಿಲ್ಲ, ಯಾರು ಅದ್ರ ಬಗ್ಗೆ ಅಮೆರಿಕಾದಲ್ಲೂ ಮಾತಾಡ್ಲಿಲ್ಲ, ಇಂಡಿಯಾದಲ್ಲೂ ಮಾತಾಡ್ಲಿಲ್ಲ.
ಹ್ಮ್
ಇನ್ಫ್ಯಾಕ್ಟ್ ಒಂದೊಂದು ವರ್ಷ ಎರಡ್ ಸಾವಿರ ಮೂರ್ ಸಾವಿರ ಜನ ಬಂದದ್ದು ಉಂಟು ಹಿಂದಕ್ಕೆ, ಅವ್ರು ಕಳಿಸೋದು ಉಂಟು.
ಹ್ಮ್
ಆದ್ರೆ ಅದನ್ನ ಎಲ್ಲೂ ದೊಡ್ಡ ಸುದ್ದಿ ಆಗ್ಲೇ ಇಲ್ಲ ಅದು. ಆದ್ರೆ ಶಶಿ ತರೂರ್ ಅವ್ರಿಗೆ ಅದು ಗೊತ್ತಿತ್ತು, ಯಾಕಂದ್ರೆ ಅವ್ರು ಆಕ್ಚುಲಿ ನಮ್ಮ ಹಿಂದಿನ ಸರ್ಕಾರ ಜೊತೆಲಿ ಇದ್ರು, ಈಗಲೂ ಸಹ ಎಲ್ಲವನ್ನು ಗಮನಿಸ್ತಾರೆ, ಮತ್ತೆ ಯುನೈಟೆಡ್ ನೇಷನ್ಸ್ ಸಹ ಇದ್ದವರು. ಹೀಗಾಗಿ ಅವರು ಇಮ್ಮ ಇದು ಇದ್ರ ಯಾವ ತಪ್ಪನ್ನು ಹುಡುಕಬಾರದು ಅಂತ ಅವರು ತಮ್ಮದೇ ಪಕ್ಷದ ಜನರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ, ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ನಾವು ನೋಡಬೇಕಾದದ್ದು ಆ ಆ ಏನು ಅಂತ ಹೇಳಿದ್ರೆ, ಹ್ಮ್ ಇಂಥ ಒಂದು ಟ್ರಂಪ್ ಈಗ ಮಾಡ್ತಾ ಇರೋದು ಹಿಂದಿನ ಸರ್ಕಾರಗಳಿಗೆ ವಿರುದ್ಧವಾಗಿ ಅವ್ರು ನಡ್ಕೋತಾ ಇರೋದು ಯಾವ ರೀತಿಲಿ ಅಂತ ಹೇಳಿದ್ರೆ, ಇದನ್ನ ದೊಡ್ಡ ಸುದ್ದಿ ಮಾಡೋದು.
ಹ್ಮ್
ನೀವೇ ಹೇಳಿದ ರೀತಿ ಚುನಾವಣೆ ಸಮಯದಲ್ಲೂ ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ, ಅಬ್ಬರಿಸಿ ಬೊಬ್ಬಿರಿದರು ಅಂತ, ಆಯ್ತಾ.
ಹ್ಮ್ ಎಸ್ ಎಸ್
ಅಬ್ಬರಿಸಿ ಬೊಬ್ಬಿರಿದ್ರು, ಮತ್ತೆ ಆಕ್ಚುಲಿ ಗೆದ್ದ ಮೇಲೂ ಸಹ ಮತ್ತೆ ಮತ್ತೆ ಹೇಳಿದ್ರು, ಮತ್ತೆ ಅಧಿಕಾರ ಬಂದ ಮೇಲೆ ಹೇಳಿದ್ರು, ಶುರು ಮಾಡೇ ಬಿಟ್ರು.
ಹ್ಮ್
ಹೀಗಾಗಿ ಇದನ್ನ ದೊಡ್ಡ ಸುದ್ದಿ ಮಾಡಿಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹುಶಃ ತಪ್ಪಾದದ್ದು ಇಲ್ಲಿ, ಆದ್ರೆ ಅವರ ದೃಷ್ಟಿಯಿಂದ ನಾವು ನೋಡಿದ್ರೆ ಈ ಮೂಲಕ ಅವರು ಅಕ್ರಮ ವಲಸಿಗರಿಗೆ ನಮ್ಮಲ್ಲಿ ಜಾಗ ಇಲ್ಲ, ನೀವೇನಾದ್ರೂ ಬಂದ್ರೆ ನಿಮ್ಮನ್ನ ಹೀಗೆ ನಾವು ನೋಡ್ಕೊಳ್ಳೋದು ಅಂತೇನಾದ್ರೂ ಒಂದು ಒಂದು ಕಠಿಣವಾದಂತ ಅಥವಾ ಒಂದು ನಿರ್ದಾಕ್ಷಿಣ್ಯವಾದಂತ ಅಥವಾ ನಿರ್ದಯಿ ಒಂದು ಇದನ್ನ ಆ ಮನೋಭಾವನ ತೋರಿಸ್ತಾ ಇದ್ದಾರ.
ಹ್ಮ್
ಇದು ಮುಂದಿನ ಅಕ್ರಮ ವಲಸಿಗಾರರಿಗೆ ಒಂದು ಎಚ್ಚರಿಕೆಯ ಮಾತ ಅಂತ ನಾವು ನೋಡ್ಬೇಕಾಗ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬ್ರಿಟನ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಒಬ್ಬ ಮನುಷ್ಯ ಕುರಿ ಕದ್ದ ಅನ್ನೋ ಕಾರಣಕ್ಕಾಗಿ ಆತನಿಗೆ ಮರಣದಂಡನೆ ವಿಧಿಸಿದ್ರಂತೆ.
ಹ್ಮ್ ಹ್ಮ್
ಪ್ರಶ್ನೆ ಬಂದದ್ದಿಗೆ, ಆ ಕುರಿ ಕದ್ದದ್ದಕ್ಕೆ ಮರಣದಂಡನೆಯ ಅಂತ.
ಓ, ಕುರಿ ಕದ್ದಿದ್ದಕ್ಕೆ. ಹ್ಮ್
ಆಗ ನ್ಯಾಯಾಧೀಶರು ಹೇಳದ್ದು, ನೀನು ಕುರಿ ಕದ್ದೆ ಅನ್ನೋದಕ್ಕೆ ನಿನಗೆ ಮರಣದಂಡನೆ ವಿಧಿಸ್ಲಿಲ್ಲ, ಮುಂದೆ ಯಾರು ಕುದಿ ಕುರಿಯನ್ನ ಕಳಬಾರದು ಅನ್ನೋ ಕಾರಣಕ್ಕಾಗಿ ವಿಧಿಸ್ತಾ ಇದ್ದೀನಿ ಅಂತ.
ಹ್ಮ್ ಓಕೆ,
ಹಾಗೆ.
ಅದನ್ನ ಒಂದು ಕ್ಯೂ ಆಗಿ ತಗೊಂಡು, ಅಂದ್ರೆ ಕ್ಯೂ ಟ್ರಂಪ್ ತಗೊಂಡಿದ್ದಾರೋ ಏನೋ ನನಗೆ ಗೊತ್ತಿಲ್ಲ, ಆಯ್ತಾ, ಆದ್ರೆ ನನಗದು ನೆನಪಾಗ್ತದೆ. ಅಂದ್ರೆ ಮುಂದೆ ಯಾರು ಅಕ್ರಮವಾಗಿ ಬರಬಾರದು, ಬಂದ್ರೆ ಹೀಗೇನೆ ಅವರಿಗೆ ಅಂತ ಏನಾದ್ರು ಅವ್ರು ಹೇಳ್ತಾ ಇದ್ದಾರ? ಪರ್ಸನಲಿ ಸ್ಪೀಕಿಂಗ್ ನನಗದು ಇಷ್ಟ ಆಗ್ಲಿಲ್ಲ. ಅವ್ರು ಕಳಿಸೋದ್ರ ಬಗ್ಗೆ ತಪ್ಪಿಲ್ಲ, ಆಯ್ತಾ, ನಾನು ಏನ್ ತಕರಾರಿಲ್ಲ, ಕಳಿಸೋದ್ ರೀತಿ ಬಗ್ಗೆ ನನಗೂ ಬೇಸರ ಇದೆ. ಆದ್ರೆ ಅವರ ದೃಷ್ಟಿಯಿಂದ ನೋಡೋದಾದ್ರೆ ಟ್ರಂಪ್ ಏನು ಅಂತ ನಮಗ್ ಗೊತ್ತೇ ಇದೆ ಅಲ್ವಾ, ನೋಡ್ತಾನೆ ಇದೆ. ಅವರು ತಮ್ಮ ಆ ಒಂದು ಮನೋಭಾವನ ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ to look at the things from his point of view too.
Hmm.